Hi hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಾನಿವತ್ತು ಹೊರಗಡೆ ಬಂದೆ, ಮಳೆ ಬರ್ತಾಯಿದೆ, ಜೋರು ಮಳೆ ಬರ್ತಾಯಿದೆ. ಜೋರು ಅಂದರೆ ತುಂಬ ಜೋರು ಮಳೆ ಬರ್ತಾಯಿದೆ ನೋಡಿ. ಮಳೆ ಬರ್ತಾಯಿದೆ ಬರ್ತಾಯಿದೆ. ಹಾಗೆಯೇ ಮಳೆಗೆ ಎಲ್ಲ ಬಾಳೆ ಗಿಡಗಳು ಬಿದ್ದಿವೆ. ನೋಡುವಾಗ ಬೇಜಾರಾಗುತ್ತೆ ನೋಡಿ. ಬಾಳೆ ಗಿಡಗಳೆಲ್ಲ ಬಿದ್ದಿವೆ, ಬಾಳೆಕಾಯಿ ಹಾಕಕ್ಕೆ ಆಗಿದೆ. ತೋರಿಸ್ತೇನೆ ನಾನು, ಬೇಜಾರಾಗುತ್ತೆ. ಅದನ್ನು ಬಾಳೆಕಾಯಿ ಹಾಕ್ತಾಯಿದ್ರೆ ಒಂದು ಸ್ವಲ್ಪ ಪ್ರಯೋಜನ ಇತ್ತಲ್ವ, ಎಲ್ಲ ಬಿದ್ದಿವೆ ನೋಡಿ. ಎಲ್ಲ ಬಿದ್ದು ಹೋಗಿದೆ ನೋಡಿ. ಎಷ್ಟು ದೊಡ್ಡ ಬಾಳೆ ಗಿಡಗಳು ನೋಡಿ. ನೋಡಿ ಅಲ್ಲಿನೂ ನೋಡಿ, ಎಲ್ಲ ಬಿದ್ದು ಬಿಟ್ಟಿದೆ. ಅಷ್ಟು ಮಳೆ, ಅಷ್ಟು ಮಳೆ ಅಂದರೆ ಅಷ್ಟು ಮಳೆ ಬರ್ತಾಯಿದೆ. ನಾನು ನೆಟ್ಟಿದ್ದು ಗಿಡನೂ ಹೋಗಿದೆ, ನಾನು ನೆಟ್ಟಿದ್ದು ಉಳಿದಿಲ್ಲ, ಒಂದು ಗಿಡ ಇದೆ. ನಾನು ನೆಟ್ಟಿದ್ದು ಗಿಡನೂ ಹೋಗಿದೆ ಅಂತೇಳಿ ಗೊತ್ತಿಲ್ಲ ನೋಡಿ. ಅದಿದೆ ಅದಿದೆ ಅಲ್ಲಿ ನೋಡಿ, ಎಲ್ಲ ಬಾಳೆ ಗಿಡಗಳು ಒಂಥರ ಬೀಳಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಹಾಗೇನೆ ನೋಡಿ, ಇಲ್ಲಿ ಒಂದೆಲಗ ನೆಟ್ಟಿದ್ದೀನಿ ನಾನು, ನಾನೇ ನೆಟ್ಟಿದ್ದು ಒಂದೆಲಗ, ನೆಟ್ಟು ಮಾಡಿದ್ದು ಒಂದೆಲಗ ಗಿಡ ನೋಡಿ. ಏನು ಸಾಂಬಾರು ಏನು ಇಲ್ಲದಾಗ ಇದು ಚಟ್ನಿ ಮಾಡಿ ತಿನ್ನೋಕ್ಕಾಗುತ್ತೆ. ಆಹ್, ಪರಿಮಳ ನನಗೆ ತುಂಬ ಇಷ್ಟ ಇದು, ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ನೆಟ್ಟಿದ್ದಿದ್ದು. ಇದರ ಗೆಡ್ಡೆಯನ್ನು ಸಹ ಮಕ್ಕಳಿಗೆ ಕೊಡ್ತಾರೆ, ತುಂಬ ಒಳ್ಳೆಯದು, ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು ಇದು. ಬೆಳಿಗ್ಗೆ ನಾವು ಇದರ ಗೆಡ್ಡೆ ತಿನ್ನಬೇಕು, ಬೆಳಿಗ್ಗೆ ಬೆಳಿಗ್ಗೆ ಬೇಗ ಮಕ್ಕಳಿಗೆ ಕೊಡಬೇಕು, ಕ್ಲೀನ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡಬೇಕು ತಿನ್ನೋಕ್ಕೆ. ಇದು ತಿಂದರೆ ಜ್ಞಾಪಕ ಶಕ್ತಿ ತುಂಬ ಒಳ್ಳೆಯದಿರುತ್ತೆ. ಯಾವುದು ಗೊತ್ತಲ್ಲ ನೋಡಿ, ಇದು ಒಂದೆಲಗ ಅಂತೇವೆ ನಾವು, ತಿಮಾರೆ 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 ಅಂತೇವೆ. ಹಾಗೆಯೇ ನಾನೊಂದು ಮೊನ್ನೆ ಕೇಸುವಿದ್ದು ಬೇರು ನಾನು ಸಾಂಬಾರು ಮಾಡಿದ್ದೆ, ಗೊತ್ತಾ ಯಾರಿಗೆ ಗೊತ್ತು? ನಮ್ಮ ಅಣ್ಣ ಒಬ್ಬರಿದ್ದಾರೆ, ಉದಯಣ್ಣ, ಅವ್ರಿಗೆ ಗೊತ್ತಿಲ್ಲಂತೆ ಕೆಸು ಯಾವುದು, ಯಾವುದರ ಬೇರು ಅಂತ. ನೋಡಿ ಉದಯಣ್ಣ, ಈ ಕೆಸುವಿನ ಬೇರುನೇ ನಾವು ಸಾಂಬಾರು ನೋಡಿ. ಈ ಕೆಸು ಇದು ಇದು ಏನೂ ಆಗಲ್ಲ. ಇದರ ಬೇರು ಅಂತೂ ತುರ್ಸಲ್ಲ. ಇದರ ಬೇರು ಈ ಕೆಸುವಿನದ್ದು. ಸರಿ ತೋರಿಸ್ಬೇಕಾ? ಸರಿ ತೋರಿಸ್ತೇನೆ. ಇದರ ಬೇರು ಇದು ತುರ್ಸಲ್ಲ ನೋಡಿ. ಇದು ಇದರ ಇಲ್ಲಿ ಇದರ ಕೆಳಗಡೆ ಇರುತ್ತೆ ಬೇರು, ಈ ಥರ ಉದ್ದಕ್ಕೆ ಬಂದಿರುತ್ತೆ. ಅದನ್ನು ತೆಗಿಬೇಕು ನಾವು. ತೆಗೆದು ಸಾಂಬಾರು ಮಾಡೋದು. ಮೊನ್ನೆ ತೋರಿಸಿದೆ ಅಲ್ವ ನಾನು, ಅದೇ ಬೇರು ಇದರದ್ದು ನೋಡಿ. ಈ ಕೆಸುವಿದ್ದು ಅದು ಸ್ವಲ್ಪ ಇದಿತ್ತು, ತುರಿಸ್ತಾ ಇತ್ತು. ಇದು ಇದರದ್ದು ತುರಿಸಲ್ಲ, ಇದರದ್ದು ಬೇರು ಆಗುತ್ತೆ ನೋಡಿ. ಇದರದ್ದು ಬೇರು ಕೆಸು ಅಂದರೆ ಇದು ಕೇಸು, ಕೇಸು ನಾವು ಸೇವು ಅಂತೇವೆ, ಸೇವು. ನೋಡಿದ್ರಲ್ಲ. ನಾನು ಸ್ವಲ್ಪ ಇಲ್ಲೇ ಹೊರಗಡೆ ಹೋಗಲಿಕ್ಕಿದ್ದೆ, ಪಕ್ಕದಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ಬರ್ತೀನಿ. ಇವಾಗ ಅಲ್ಲಿ ಹೋಗುವಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಅದು ವೀಡಿಯೋ ಮಾಡ್ಕೊಳ್ಳಲ್ಲ. ಅದು ಜಸ್ಟ್ ಹೋಗೋದು ಬರೋದು ಅಷ್ಟೇ. ಇವಾಗ ಬಂದೆ ನಾನು. ಬಂದೆ. ಇದು ಗೊತ್ತಲ್ವ ಬಿಳಿಯಕ್ಕ, ಬಿಳಿಯಕ್ಕ ಮನೆಯ ಎದುರುಗಡೆ ಇರಬೇಕಂತೆ, ತುಂಬ ಒಳ್ಳೆಯದು. ಅದನ್ನು ಬಿಳಿಯಕ್ಕ ತುಂಬ ಇದಕ್ಕೆ ಆಗುತ್ತೆ, ನಿಮಗೆ ಗೊತ್ತಿರಬೇಕು ಬಿಳಿಯಕ್ಕ ಯಾವುದೆಲ್ಲ ಆಗುತ್ತೆ ಅಂತೇಳಿ. ತುಂಬ ತುಂಬ ಇರುತ್ತೆ. ಬಟ್ಟೆ ನೋಡಿ, ಮಳೆಗೆ ಒಂದು ಒಣಗಲ್ಲ, ಒಂದು ಒಣಗಲ್ಲ. ವಾಶ್ ಮಾಡಿ ಹಾಕಿದ್ದಷ್ಟೇ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ನಮ್ಮ ಕಡೆ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಬಿದ್ದಿವೆ ನೋಡಿ. ಇಲ್ಲಿ ಪಪ್ಪಾಯ ಗಿಡ ಬಿದ್ದಿದೆ, ಪಪ್ಪಾಯ ಗಿಡ ಕಟ್ಟಾಗಿ ಬಿದ್ದಿದೆ. ಹಾಗೆ
ಹಾಗೆ ನಾನು ಬೆಳಿಗ್ಗೆ ಟೊಮೆಟೊ ಬಾತ್ ಮಾಡಿದ್ದೆ. ನಾನು ಟೊಮೆಟೊ ಬಾತ್ ಎಲ್ಲ ಸ್ಕಿಪ್ ತಗೊಂಡಿಲ್ಲ, ನಾನು ಎಲ್ಲ ವೀಡಿಯೋಸ್ ಮಾಡಿಲ್ಲ. ಒಗ್ಗರಣೆ ಇಟ್ಟುಕೊಂಡೆ, ಅದಕ್ಕೆ ಬೇಕಾದ ಎಲ್ಲ ಹಾಕಿಕೊಂಡೆ ನಾನು. ಲವಂಗ, ಚಕ್ಕೆ ಲವಂಗ ಎಲ್ಲ, ಬಿರಿಯಾನಿ ಎಲೆನೂ ಹಾಕ್ಕೊಂಡಿದ್ದೆ ನಾನು. ಒಂದು ಎಲೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಗೋಡಂಬಿ ಇತ್ತು, ಅದನ್ನು ಹಾಕ್ಕೊಂಡೆ. ನೋಡುವ ಯಾವ ಥರ ಆಗುತ್ತೆ ಅಂತೇಳಿ. ಈರುಳ್ಳಿನೂ ಹಾಕ್ಕೋತಾ ಇದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ನಾನು ಅಕ್ಕಿನೂ ತೊಳೆದಿಟ್ಟಿದ್ದೇನೆ. ಹಾಗೆಯೇ ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೇನೆ ನಾನು. ನನಗೆ ಕ್ಯಾಪ್ಸಿಕಮ್ ಅಂದರೆ ತುಂಬ ಇಷ್ಟ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ. ಹಾಗೆಯೇ ಕಾಯಿ ಮೆಣಸು ಟೊಮೆಟೊ ಹಾಕ್ಕೊಂಡೆ. ಅದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೇನೆ. ಎಲ್ಲ ಹಾಕಿಬಿಟ್ಟು ಬೆಳಿಗ್ಗೆ ಒಂದು ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೇನೆ ನೋಡಿ, ನಿಮಗೂ ಅದನ್ನು ಶೇರ್ ಮಾಡ್ತಾ ಇದ್ದೇನೆ ನೋಡಿ ಯಾವ ಥರ ಮಾಡಿದೆ ಅಂತೇಳಿ. ಚೆನ್ನಾಗಿ ಬಂತು ಟೋಟಲಾಗಿ. ಹಾಗೆಯೇ ನಮ್ಮದು ವೀಡಿಯೋಸನ್ನು ಯಾರ್ಯಾರು ನೋಡ್ತಾ ಇದ್ದರೆ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ ಬೇಡ ಅಂತೇಳಿ, ಎಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಏನಂತೇಳಿ ಬೇಡ ಅಂತೇಳಿ ಎಲ್ಲ ಏನು ಗೊತ್ತಾ, ಅರ್ಧ ವೀಡಿಯೋಸ್ ಮಾಡಿಕೊಂಡೆ, ಅರ್ಧ ವೀಡಿಯೋಸು ಮಾಡುವಾಗ ಎಲ್ಲ ಮರ್ತು ಬಿಟ್ಟೆ ವೀಡಿಯೋ ಮಾಡೋಕ್ಕೆ. ಸಪೋರ್ಟ್ ಮಾಡ್ತಾ ಮಾಡ್ತಾ ಇನ್ನೊಬ್ಬರಿಗೆ ನಾನು ಲೈವಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೆ. ಇಲ್ಲಿ ವೀಡಿಯೋಸ್ ಅಲ್ಲೇ ಉಳೀತು. ಹಾಗೆ ನಾನು ಎಲ್ಲ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮಾಡಿಕೊಂಡೆ ನೋಡಿ. ಅಕ್ಕಿ ಎಲ್ಲ ಹಾಕ್ಕೊಂಡೆ, ಇವಾಗ ಮಿಕ್ಸ್ ಮಾಡಿದ್ದೇನೆ, ಎಲ್ಲ ಚೆನ್ನಾಗಿ ಬಂತು ಟೋಟಲಾಗಿ. ಟೊಮೆಟೊ ಬಾತ್ ಸೂಪರ್ ಇತ್ತು. ವೀಡಿಯೋ ಮಾತ್ರ ಬಾಕಿ ಉಳೀತು, ಎಲ್ಲ ಮಾಡ್ಕೊಂಡಿಲ್ಲ. ಎಲ್ಲ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದೆ, ಎಲ್ಲ ಮಾಡೋಕ್ಕಾಗಿಲ್ಲ. ಆದರೂ ಇದ್ದದನ್ನು ನಾನು ಶೇರ್ ಮಾಡಿದ್ದೇನೆ. ಅಂತೂ ಟೊಮೆಟೊ ಬಾತ್ ರೆಡಿಯಾಗಿದೆ. ನಿಮಗೂ ಇಷ್ಟ ಆಯಿತಾ ಈ ವಿಡಿಯೋ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Next ವೀಡಿಯೋದಲ್ಲಿ ಬರುವ ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ. ಹಾಗೆಯೇ ನೀವು ಸಪೋರ್ಟು ಮಾಡ್ತಾ ಇರಿ ಇದೇ ಥರ. ಟೊಮೆಟೊ ಬಾತ್ ಅಂತೂ ರೆಡಿಯಾಗಿದೆ, ಬನ್ನಿ ತಿನ್ನುವ. Thank you all, bye bye.